gudibande ತಾಲ್ಲೂಕು yellodu ಪುಣ್ಯಕ್ಷೇತ್ರದಲ್ಲಿನ ಶ್ರೀ ಲಕ್ಷ್ಮೀ adinarayanaswamy ಬ್ರಹ್ಮರಥೋತ್ಸವವನ್ನು ಮುಜರಾಯಿ ಇಲಾಖೆ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಯ ನೇತೃತ್ವದಲ್ಲಿ ಭಕ್ತಿಪೂರ್ವಕವಾಗಿ ನೆರವೇರಿಸಲಾಯಿತು. ಈ ಬ್ರಹ್ಮರಥೋತ್ಸವಕ್ಕೆ ರಾಜ್ಯ ಸೇರಿದಂತೆ ಪಕ್ಕದ ರಾಜ್ಯಗಳ ಸಾವಿರಾರು ಸಂಖ್ಯೆಯ ಭಕ್ತರು ಭಾಗಿಯಾಗಿದ್ದರು. ಪ್ರತಿ ವರ್ಷ ಮಾಘ ಶುದ್ಧ ಚತುರ್ದಶಿಯ ಮೂರನೇ ಭಾನುವಾರ ಈ ಬ್ರಹ್ಮರಥೋತ್ಸವ ನೂರಾರು ವರ್ಷಗಳಿಂದ ನಡೆದುಕೊಂಡು ಬರುತ್ತಿದೆ. ವಿವಿಧ ಪ್ರದೇಶಗಳಿಂದ ಬಂದಿದ್ದ ಭಕ್ತರು ಗೋವಿಂದ ಗೋವಿಂದ ಎಂಬ ಜಯಘೋಷಣೆ ಹಾಗೂ ದೇವರ ನಾಮಸ್ಮರಣೆಯೊಂದಿಗೆ ರಥವನ್ನು ಎಳೆದು ರಥದ ಮೇಲೆ ಬಾಳೆಹಣ್ಣು, ದವನಗಳನ್ನು ಎಸೆದು ತಮ್ಮ ಹರಿಕೆ ತೀರಿಸಿಕೊಂಡರು. ಈ ಬ್ರಹ್ಮರಥೋತ್ಸವಕ್ಕೆ ವೇದಬ್ರಹ್ಮಶ್ರೀ ಸನಾ ನಾಗೇಂದ್ರ ಭಟ್, ತಹಸೀಲ್ದಾರ್ ಡಿ. ಮನಿಷಾ ಮಹೇಶ್ ಪತ್ರಿ, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಪೊಲೀಸ್ ಉಪನಿರೀಕ್ಷಕರಾದ ಗಣೇಶ್ ಹಾಗೂ ಪ್ರಕಾಶ್ ಚಾಲನೆ ನೀಡಿದರು.
ಸಾವಿರದ ಒಂಬೈನೂರ ಹದಿನಾರರಿಂದ ನಮ್ಮ gudibande ತಾಲೂಕು yellodu ಶ್ರೀ ಲಕ್ಷ್ಮೀ adinarayanaswamy ಬ್ರಹ್ಮರಥೋತ್ಸವ ಪ್ರಾರಂಭ ಆಗಿದೆ. ಆ ದಿನದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯಾವುದೇ ವರ್ಷ ತಪ್ಪದಿರ ಬ್ರಹ್ಮರಥೋತ್ಸವದ ವಿವಿಧ ಪೂಜಾ ಕೈಂಕರ್ಯಗಳು ಎಲ್ಲ ಭಕ್ತರ ಸಹಕಾರದಿಂದ ನಡೆದುಕೊಂಡು ಬರ್ತಿದೆ. ನಮ್ಮ ಈ ಒಂದು yellodu ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಬ್ರಾಹ್ಮಣ ಸೇವಾ ಸಂಘ, ಆರ್ಯವೈಶ್ಯ ಛತ್ರದ ಸೇವಾ ಸಂಘ, ದೇವಾಂಗ ಸಂಘಗಳು ಬಂದ ಭಕ್ತಾದಿಗಳಿಗೆ ಊಟ, ವಸತಿ ಒಂದು ಎಲ್ಲವನ್ನು ಕೊಟ್ಟು ಅವರ ಒಂದು ಸೇವೆಯನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ.
ಬ್ರಹ್ಮರಥೋತ್ಸವದ ಪ್ರಯುಕ್ತ ಬ್ರಾಹ್ಮಣ, ಆರ್ಯವೈಶ್ಯ, ನೇಕಾರ ಸೇರಿದಂತೆ ವಿವಿಧ ಸಮುದಾಯದಿಂದ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಇದರೊಂದಿಗೆ ಕೆಲ ಭಕ್ತರು ತಮ್ಮ ಶಕ್ತಿಗೆ ತಕ್ಕಂತೆ ಮನೆಗಳಿಂದ ಚಿತ್ರಾನ್ನ, ಕೇಸರಿ ಬಾತು, ಹೆಸರುಬೇಳೆ, ಪಾನಕ ಮೊದಲಾದವುಗಳನ್ನು ತಂದು ದೇವರ ಹೆಸರಿನಲ್ಲಿ ಭಕ್ತರಿಗೆ ಹಂಚುತ್ತಿದ್ದುದು ಕಂಡು ಬಂತು.
ತಿರುಗಿ ಈ ಕಡೆ.
ಇರಲಿ ಇಲ್ಲಿ. ಹಾಂ.
ಬ್ರಹ್ಮರಥೋತ್ಸವ ಇದು ಪ್ರತಿ ವರ್ಷವೂ ಕೂಡ ಮಾಘ ಮಾಸದಲ್ಲಿ ಮೂರನೇ ಭಾನುವಾರ ವೈಭವೋಪೇತವಾಗಿ ಇಲ್ಲಿ ನಡೆಯುತ್ತೆ. ಅನೇಕ ಲಕ್ಷಾಂತರ ಜನ ಇಲ್ಲಿ ಸೇರಿ ಅಲ್ಲಲ್ಲಿ ಅನ್ನದಾನವು ಸುಪ್ರಸಿ ಸುಪ್ರಸಿದ್ಧವಾಗಿ ಸ್ವಾಮಿಗೆ ರಥೋತ್ಸವವು ನಡೆಯುತ್ತದೆ. ಜನರೆಲ್ಲರೂ ಕೂಡ ಇಲ್ಲಿ ಪ್ರತಿ ವರ್ಷವೂ ಕೂಡ ಅನೇಕ ವಿಧಗಳಿಂದ ಒಬ್ಬರು ಅನ್ನದಾನ, ಒಬ್ಬರು ಸಂತರ್ಪಣೆ, ಒಬ್ಬರು ಪಾನಕ ಪನ್ಯಾರ ಇವೆಲ್ಲ ಕೂಡ ಮಾಡ್ತಾ ಇರ್ತಾರೆ. ಇದು ವಿಶೇಷವಾಗಿರುವ ಕೂರ್ಮಗಿರಿ ಕ್ಷೇತ್ರ.
ಹಾ.
ಅದಕ್ಕಾಗಿ ಸರ್ವ ಜನರಿಗೂ ಕೂಡ ಲಕ್ಷ್ಮೀ adinarayanaswamy ಆಯುರ ಆರೋಗ್ಯ ಭೋಗ್ಯ ಭಾಗವನ್ನು ಕೊಟ್ಟು ಕಾಪಾಡಲಿ.
ವೇದಮೂರ್ತಿ ಬ್ರಹ್ಮಶ್ರೀ ಶ್ರೀಹರಿ ಶರ್ಮಾ, ಪ್ರಧಾನ ಅರ್ಚಕ ಎ ಪ್ರಕಾಶ್, ಬ್ರಾಹ್ಮಣ ಸಂಘದ ಮುಖ್ಯಸ್ಥ ಸೂರ್ಯಪ್ರಕಾಶ್, ಕಂದಾಯ ಇಲಾಖೆ, ಮುಜರಾಯಿ ಇಲಾಖೆ, ಗ್ರಾಮ ಪಂಚಾಯಿತಿ, ಆರ್ಯ ವೈಶ್ಯ ಸಂಘ, ಬ್ರಾಹ್ಮಣ ಸಂಘದ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಹಾಗೂ ಭಕ್ತಾದಿಗಳು ಈ ಸಮಯದಲ್ಲಿ ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.